ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ GT Devegowda ಮಾಡಿರೋದೇನು? ಮೂರು ಮೂರು ಬಾರಿ ಗೆದ್ದೋಗಿರುವಂಥವ್ರು ಕಡಿದು ಕಟ್ಟ ಹಾಕಿರೋದೇನು? ಏಕವಚನದಲ್ಲಿನೇ ಸಿದ್ದರಾಮಯ್ಯನವರು ನೇರವಾಗಿ ದಾಳಿ ಮಾಡಿದ್ದಾರೆ ಜಿ ಟಿ ದೇವೇಗೌಡರ ವಿರುದ್ಧ. ಕಡಿದು ಕಟ್ಟ ಹಾಕಿರೋದೇನು? ಮೂರು ಮೂರು ಬಾರಿ ಗೆದ್ದೋಗಿದ್ದಷ್ಟನ್ನೇ ಏನು ಮಾಡಿದ್ದಾರೆ ಅಂತ ಹೇಳಿ, ಇದು ಸಿದ್ದರಾಮಯ್ಯನವರ ಪ್ರಶ್ನೆ.
ಎರಡು ಸಾರಿನ ಮೂರು ಸಾರಿನ ಎಂ ಎಲ್ ಎ ಆಗಿರೋದು ಜಿ ಟಿ ಮೂರು ಸಾರಿ ಎಂ ಎಲ್ ಎ ಆಗಿರೋದು, ಇದು ಮೂರನೇದು. ಅಲ್ಲಿ ಸೋತಿದ್ದ ಹುಣಸೂರಿನಲ್ಲಿ, ಇಲ್ಲಿ ಸತ್ಯನಾರಾಯಣನ ಮೇಲೆ ಒಂದ್ಸರಿ ಗೆದ್ದ, ನನ್ನ ಮೇಲೆ ಒಂದ್ಸರಿ ಗೆದ್ದ, ಈ ಸಿದ್ದೇಗೌಡರ ಮೇಲೆ ಒಂದ್ಸರಿ ಗೆದ್ದಿದ್ದಾನೆ, ಮೂರು ಸಾರಿ ಗೆದ್ದಿದ್ದಾನೆ. ಏನ್ ಕಣ್ಣು ಕಟ್ಟಾಕಿದಾನಪ್ಪ ಹೇಳಿ ನೋಡೋಣ. ಇವರು ಎರಡು ಸಾರಿನ ಮೂರು ಸಾರಿನ ಎಂ ಎಲ್ ಎ ಆಗಿರೋದು ಜಿ ಟಿ ಮೂರು ಸಾರಿ ಎಂ ಎಲ್ ಎ ಆಗಿರೋದು, ಇದು ಮೂರನೇದು. ಅಲ್ಲಿ ಸೋತಿದ್ದ ಹುಣಸೂರಿನಲ್ಲಿ, ಇಲ್ಲಿ ಸತ್ಯನಾರಾಯಣನ ಮೇಲೆ ಒಂದ್ಸರಿ.
ಅವ್ರು ಏನ್ ಹೇಳ್ತಾರೆ ನೋಡೋಣ. ಮಂಡ್ಯದಿಂದ ಸುಮಲತಾ ಮಾತಾಡ್ತಾ ಇದ್ದಾರೆ, ಬನ್ನಿ ನೋಡೋಣ.